Hidden place exploring. ನೋಡಿ ಏನು ಸಖತ್ತಾಗಿದೆ. ಏಷ್ಯಾದಲ್ಲೇ ಸೆಕೆಂಡು ಒಂದೇ ಬಂಡೇಲಿ ಫುಲ್ಲು ದೊಡ್ಡ ಫೋರ್ಟ್ ಇರೋದು. ರಾತ್ರಿ ಹೋಗಿ ಅಡ್ಮಿಟ್ ಆಗ್ತಾ ಇದೆ ಯಾಕೆ? ರಾಮ ಇಲ್ಲಿ ವನವಾಸ ಮಾಡಿದ್ದ ಅನ್ನೋ ಒಂದು ಕತೆ ಇದೆ. ದೇವರಾಯನ ದುರ್ಗ ಬೆಟ್ಟದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ಬಂದು ಕೆಲ ಕಾಲ ವನವಾಸ ಅನುಭವಿಸಿದ್ದರು ಎಂಬ ಕತೆ ಇದೆ. ಓ ಲೇ, ಯಾರು ಇವರೆಲ್ಲ? ಲಾಸ್ಟ್ ವ್ಲಾಗ್ ನೋಡಿರ್ತೀರಾ, ಚನ್ನರಾಯನ ದುರ್ಗ ಹಿಲ್ಸ್ ಅದು ಮುಗೀತು. ಸೊ ಇಲ್ಲೇ ನೆಕ್ಸ್ಟ್ ದೇವರಾಯನ ದುರ್ಗನ ಬ್ರೋ? ದೇವರಾಯನ ದುರ್ಗ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ. ಫುಲ್ ಎಲ್ಲ ಈ ಬೆಟ್ಟ ಹತ್ತಿ ಸುಸ್ತಾಗಿ ಬಂದವ್ರಿಗೆ ಇಲ್ಲೇ ಟ್ಯಾಂಕರ್ ಇಟ್ಟಿದ್ದಾರೆ, ನೀರೆಲ್ಲ ಕುಡಿದು ಬಾಟ್ಲಿಗೆಲ್ಲ ಫಿಲ್ ಮಾಡ್ಕೊಂಡ್ವಿ. Hidden place exploring. ಇಲ್ಲೇ ಒಂದು ಚಿಕ್ಕದಾಗಿ ಕೆರೆ ತರ ಇದೆ, ಬೈಕರ್ಸ್ಗೆ ಒಂದು ಒಳ್ಳೆ ಸ್ಪಾಟ್ ಅಂತ ಹೇಳ್ಬೋದು. ಬನ್ನಿ ಆ ಪ್ಲೇಸ್ ತೋರಿಸ್ತೀನಿ.
There was a mastermind behind all this.
ಕಾಣಿಸ್ತಾ ಇದೆಯಲ್ಲ ಅಲ್ಲಿ? ಏನಿಲ್ಲ, ಅದೇ ಫುಲ್ ಎಲ್ಲ ಬಿಸಿಲುಗಾಲ ಅಲ್ವಾ ಬ್ರೋ, ಟೈರ್ ಗಿಯರ್ ಊತ್ ಕಿತ್ಕೊಂಡ್ಬಿಟ್ಟತ್ತು. Welcome to final view point bro. ಅಲ್ಲಿಗೆ ತಗೊಂಡೋಗೋಣ,
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ.
ಹೋಗ್ಬೋದು ಅದೇ ಹೇಳ್ರಿ. ನಾ ಮೂರು ಗಾಡಿ ಒಂದು ಲೈನ್ ಅಪ್ ಸಕ್ಕತ್ತಾಗಿದೆ ವ್ಯೂ ನೋಡಿ. ಫೋರ್ಟ್ ಚನ್ನರಾಯನ ದುರ್ಗ ಅದೇ ನೋಡಿ ಏನು ಸಖತ್ತಾಗಿದೆ. ಏಷ್ಯಾದಲ್ಲೇ ಸೆಕೆಂಡು ಒಂದೇ ಬಂಡೇಲಿ ಫುಲ್ಲು ದೊಡ್ಡ ಫೋರ್ಟ್ ಇರೋದು. ಲಾಸ್ಟ್ ನಾ ತುದೀಲ್ ತೋರಿಸ್ತೇನೆ ನೋಡಿ, ಓಪನ್ ಆಗಿದೆ ನೋಡಿ ಅಲ್ಲಿ ನೋಡ್ಬೋದು. ಅವಾಗ ಕಟ್ಟಿರೋದಲ್ವಾ, ಎಲ್ಲ ಬಿದೋಗಿದೆ. ಆ ಸೈಡ್ ಒಂದು ಬಿಟ್ಕೊಂಡಿದೆ, ಫುಲ್ಲು ಡೆಮೊಲಿಷ್ ಆಗಿದೆ ಅದೊಂದು ಸೈಡ್ ಮಾತ್ರ. ದೇವರಾಯನ ದುರ್ಗ ಬೆಟ್ಟ ಇದೆ ಅಲ್ವಾ? Thanks ಅಣ್ಣ. ಇದು one of the Durga in 9 ದುರ್ಗ. ಅಯ್ಯೋ, ಏನಿದು 9 ದುರ್ಗ? ಆಗ ಒಂಬತ್ತು ದುರ್ಗ ಏನಂದ್ರೆ, ಈಗ ಹೇಗೆ 9 ಶಕ್ತಿಗಳು ಅಂತ ಇದೆಯೋ, 9 ಫೋರ್ಟ್ಸ್, 9 ದುರ್ಗಗಳು, 9 ಕೋಟೆಗಳು ಅಂತ ಒಂದೊಂದು ಜಾಗದಲ್ಲಿ ಒಂದೊಂದು ಕೋಟೆಗಳನ್ನ ಅವಾಗ ಕಟ್ಟಿದ್ರೆ, ಬೆಂಗಳೂರು ಸುತ್ತಮುತ್ತ ಹೇಗೆ ಪ್ರೊಟೆಕ್ಷನ್ ಅಂತ ಇರುತ್ತೋ, ಅಥವಾ ಒಂದು ನಾಡು ಸುತ್ತಮುತ್ತ ಹೇಗೆ ಪ್ರೊಟೆಕ್ಷನ್ಗೆ ಅಂತ ಇರುತ್ತೋ, ಆ ಥರ ಸುತ್ತಮುತ್ತ 9 ಕೋಟೆಗಳನ್ನ ಕಟ್ಟಿದ್ರು ಅವಾಗ. ಆ 9 ಕೋಟೆಗಳಲ್ಲಿ ಇದು ಒಂದು ಕೋಟೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಲ್ಲ ಚೆನ್ನರಾಯನ ದುರ್ಗ, ಅದೊಂದು ಕೋಟೆ. ಇದು ಎರಡನೇ ಕೋಟೆ. ಇನ್ನು ಆ ಥರ ತುಂಬಾ ಕೋಟೆಸ್ ಇದೆ. ರಾಮನಗರ ಸೈಡ್ ಇದೆ, ಆ ಥರ ನಂದಿ ಬೆಟ್ಟ ಸೈಡ್ ಇದೆ. 9 ನವದುರ್ಗ ಫೋರ್ಟ್ಸ್ 9 ಸೈಡ್ ಲೊಕೇಟ್ ಆಗಿದೆ. This is the story behind 9 Durga forts. Channarayana Durga fort ತರ ಹತ್ತದೇನಿಲ್ಲ ಅನ್ಸುತ್ತೆ. ಕಾರು ಬೈಕ್ ಎಲ್ಲ ಹೋಗುತ್ತೆ, ನೋಡ್ತಾ ಇದ್ದೀರಾ, ಹೋಗ್ತಾ ಇದೆ. ಅದು ನೀವು ಆಲ್ಮೋಸ್ಟ್ ಟ್ರಕ್ಕಿಂಗೇನೆ ಒಂದು 2 ಅವರ್ಸ್ ಆಗುತ್ತೆ ಚನ್ನರಾಯನ ದುರ್ಗ ಹತ್ಬೇಕು ಅಂದ್ರೆ. 200 ಮೆಟ್ಲೈತಾ ಇದು? ಇದೇನು ಅಷ್ಟೊಂದು ಟ್ರಕ್ಕಿಂಗ್ ಏನಿಲ್ಲ, 200 ಮೆಟ್ಲಿದೆ. ಮೆಟ್ಲು ಹತ್ಕೊಂಡು ಆರಾಮಾಗಿ ಹೋಗ್ಬೋದು. ಹಳ್ಳಿಲಿ ಇಲ್ಲೇ ಬೆಳೆದಿರ್ತಾರಲ್ಲ ಬ್ರೋ, ಅದನ್ನೆಲ್ಲ ಮಾರ್ತಾ ಇದಾರೆ. ಸೌಂಡ್ ಸೌಂಡ್ ಕಟ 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 ಅಂತ ಐತೆ ಗಾಡಿ. ಓ, ಎಂಟ್ರಿ ಫೀಸಾ ಎಷ್ಟಣ್ಣ? ಎರಡು ಗಾಡಿಯಿಂದ 20. ಗಾಂಧಿ ತಾತ 100 ರೂಪಾಯಿ. ಫೀಸ್ ಪರ್ ಬೈಕ್ 20. ಮೇಲ್ ಕಾಣಿಸ್ತಾ ಇದೆಯಲ್ಲ, ಅದೇ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ ಮೇಲೆ. ಅಲ್ಲಿ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಬೈಕಲ್ಲಿ ಹೋಗೋಣ, ಆನಂತರ ನಟರಾಜ ಸರ್ವಿಸಲ್ಲಿ ಹೋಗೋಣ. ನೆರಳಿಲ್ವಲ್ಲ ಬ್ರೋ, ನೆರಳಿಲ್ಲ, ಜಾಗ ಇದೆ ಇಲ್ಲಿ.
ಸೊ ಬಂದವರು ಬೈಕ್ನ ಇಲ್ಲಿ ಪಾರ್ಕಿಂಗ್ ಮಾಡ್ಕೋಬೋದು. ನಡ್ಕೊಂಬರೋರು ಇಲ್ಲಿ ಮೆಟ್ಲಿದೆ, ಅವ್ರು ನಡ್ಕೊಂಬರ್ತಾರೆ. ಈ ಬಿಸಿಲಲ್ಲಿ ತುಂಬ ಕಷ್ಟ ನಡ್ಕೊಂಬರೋದು. ಸೊ ವೆಹಿಕಲ್ ಪ್ರಿಫರ್ ಮಾಡ್ತೀನಿ. ಆಂಜನೇಯ ಬನ್ನಿ ಬನ್ನಿ ಬನ್ನಿ.
ಬರೀ ಹತ್ತದಾಯ್ತು ಇವತ್ತು.
ನಾಳೆ ರಜಾ ಹಾಕ್ಬಿಡಿ, ಆಫೀಸು ಕಾಲೇಜಸ್ ಎಲ್ಲ ರಜಾ ಹಾಕ್ಕೊಂಡು ಮನೇಲಿ ರೆಸ್ಟ್ ಮಾಡಿ.
ರಾತ್ರಿ ಹೋಗಿ ಅಡ್ಮಿಟ್ ಆಯ್ತಾ ಇದೀನಿ.
ರಾತ್ರಿ ಹೋಗಿ ಅಡ್ಮಿಟ್ ಆಗ್ತಾ ಇದೆ ಯಾಕೆ?
ಹುಷಾರಿಲ್ವ ನಂಗೆ?
ವಾವ್, ದೇವ್ರು ಹುಷಾರು ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡ. ಒಳ್ಳೆ ವ್ಯೂ ತೋರಿಸಿ ನೋಡಿ. ಫುಟ್ವೇರ್ಸ್ನ ಡೌನೆಲ್ಲ ಬಿಡಬೇಡಿ, ಇಲ್ಲಿ ಸ್ಪೇಸ್ ಇದೆ ಅದಕ್ಕೆ ಅಂತಾನೆ ಇಲ್ಲಿ ತಂದುಬಿಡಿ. ಜಾಗ ಇದೆ ಅಂತ ಅಲ್ಲಲ್ಲೇ 2 ರೂಪಾಯಿ 3 ರೂಪಾಯಿ ಉಳ್ಸೋಕ್ಕೋಸ್ಕರ ಹಿಂಗೆಲ್ಲ ಮಾಡಬೇಡಿ. ಮೇಲೆ ನಿಮಗೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅದಕ್ಕೊಂದು ಧೈರ್ಯ ಏನು ಗೊತ್ತಾ, ಬಿದ್ದರೂ ನೀರಿಗೆ ಬೀಳ್ತೀನಿ ಅಂತ ಒಂದು ಧೈರ್ಯ ಅದಕ್ಕೆ.
ಇದಿಲ್ಲ, ಕ್ರಾಸಲ್ಲಿ ಹೋಗ್ತೈತೆ ಅದು ನೀಟಾಗಿ.
ಹಾಂ ನೋಡ್ರಿ. ಸೊ ಹೊರಟಿದ್ದೀವಿ ಇಲ್ಲಿಂದ. ದರ್ಶನ ಆಯಿತು. ಇಲ್ಲಿ ಒಂದು 3 ದೇವಸ್ಥಾನ ಇದೆ, ಆಂಜನೇಯ ಮತ್ತು ನರಸಿಂಹ ಮತ್ತು ಇನ್ನೊಂದು ಲಕ್ಷ್ಮಿ. ವಿಸಿಟ್ ಮಾಡಿ, ಚೆನ್ನಾಗಿದೆ. ಆಂಜನೇಯನ ದೇವಸ್ಥಾನ ಚೆನ್ನಾಗಿದೆ. ಆಮೇಲೆ ಅಲ್ಲಿ ಪೂಜೆ ಮಾಡ್ತಾ 11 ದೀಪ ಹಚ್ಚಿ ಪೂಜೆ ಮಾಡ್ತಾ ಇರ್ತಾರೆ. ಪ್ಲಸ್ 45 ದಿವಸಗಳ ಕಾಲ ಜೇನುತುಪ್ಪ ಹಾಕಿ ಸ್ಪೆಷಲ್ ಪೂಜೆ ಮಾಡ್ತಾರೆ. ಯಾರಾದರೂ ಮಾಡಿಸೋರಿದ್ರೆ ಮಾಡಿಸ್ಬೋದು, ಇಷ್ಟೇ ದುಡ್ಡು ಅಂತ ಏನಿಲ್ಲ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ಮಾಡಿಸ್ಬೋದು. ಇದಿಷ್ಟು ದೇವರಾಯನ ದುರ್ಗದಲ್ಲಿರೋ ಪ್ಲೇಸಸ್. ಒಂದು ವ್ಯೂ ಪಾಯಿಂಟ್ ಇದೆ ಇಲ್ಲೇ ಮುಂದೆಗಡೆ. ಒಂದು ರಾಮನ ಚಿಲುಮೆ ಅಂತ ಇನ್ನೊಂದು ಪ್ಲೇಸ್ ಇದೆ. ಆ ಪ್ಲೇಸ್ ಏನು ಅಂದ್ರೆ, ಇಲ್ಲಿ ರಾಮ ಹೋಗ್ಬೇಕಾದ್ರೆ ನೀರಿಲ್ದೇ ಇರೋ ಸಮಯದಲ್ಲಿ ಬಾಣ ಬಿಟ್ಟಾಗ ಅಲ್ಲಿ ನೀರು ಬಂತು ಅಂತ ಒಂದು ಹಿಸ್ಟ್ರಿ ಇದೆ. ಇವಾಗ್ಲೂ ಅಲ್ಲಿ ನೀರು ಹರಿತಾ ಇದೆ ಅನ್ನೋ ಒಂದು ಹಿಸ್ಟ್ರಿ ಇದೆ. ಬನ್ನಿ ನೋಡೋಣ, ಅದೊಂದು ಪ್ಲೇಸು ಈ ವ್ಲಾಗಲ್ಲಿ ಕವರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. We reach the place called as ರಾಮನ ಚಿಲುಮೆ, ಆಲ್ಸೋ ನಾಮದ ಚಿಲುಮೆ. ಈ ಪ್ಲೇಸ್ನ ವಿಶೇಷತೆ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ಈ ವ್ಲಾಗಲ್ಲಿ. ಇಲ್ಲಿ ಎಂಟ್ರಿ ಫೀಸ್ ಇದೆ, ದೊಡ್ಡವರಿಗೆ 10 ರೂಪಾಯಿ, ಮಕ್ಕಳಿಗೆ 5 ರೂಪಾಯಿ. Bro, you say you are ಮಗು, they will take 5 rupees.
ಎಳೆದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಹಿಡ್ಕೊಳ್ಳಿ ಒಂದು ಬನ್ನಿ, ಏನಿಲ್ಲ.
ದೂರ ಏನಿಲ್ಲ, ಇಲ್ಲಿಂದ ಒಂದು 500 ಮೀಟರ್ಸ್ ಅಷ್ಟೇ. ಕ್ಯಾಶು ಇಲ್ಲ ಬ್ರೋ, 30 ರೂಪಾಯಿ ಐತೆ, 30 ರೂಪಾಯಿ ಬೇಕು. ನಾ Google Pay, PhonePe, PhonePe Google Pay ಏನಿಲ್ಲ.
cash ಅಣ್ಣ
ಹೆಂಗಣ್ಣ ಬ್ರೋ, ನಿಮ್ಮ ಹತ್ರನೇ ಕ್ಯಾಶ್ ಇಲ್ಲ?
ಇಸ್ಕೊಂಬರ್ರಿ ಅಂಗಡಿ ಹತ್ರ ಹೋಗಿ ಅಲ್ಲಿ.
ಕೊಡ್ತಾರಾ?
ಹೋಗಿ ಅಲ್ಲೇ ನಾವು ಜ್ಯೂಸ್ ಗೀಸ್ ತೊಗೊಂಡು ಕುಡಿ ಬನ್ನಿ. ಹೋಗಿ ಅಲ್ಲೇ ನಾವು ಜ್ಯೂಸ್ ಗೀಸ್ ತೊಗೊಂಡು ಕುಡಿ ಬನ್ನಿ. ಇಲ್ಲಿ ಕೊಡಲ್ಲ ಅವ್ರು, ಪಾಪ ಕಾಡಲ್ಲ ಅವರೇ.
ಹೌದಾ ಅಣ್ಣ? ಏನಣ್ಣ ಈ ಜಾಗದ್ದು ಸ್ಪೆಷಲ್ ಇದು?
ರಾಮ ಬಾಣ ಹೊಡೆದಿರೋದು ನಾಮಚಲ್ಮೆ ಅಂತ ಇದೆ.
ಇಲ್ಲ, ಝೂ ಎಲ್ಲ ಇದೆಯಾ?
ಜಿಂಕೆ ಒಂದು ಐತೆ ಅಷ್ಟೇ.
ಜಿಂಕೆ ಇದೆ ಅಷ್ಟೇ. ಇಲ್ಲಿ ಪ್ರಸಿದ್ಧ ಪಕ್ಷಿ ಪ್ರೇಮಿ ತಜ್ಞರಾದ ಸಲೀಂ ಅಲಿ ಅವರು ಬಂದಿದ್ರು.
6 ಜನ ಇದ್ದೀವಿ.
ಅಂಗಡಿ ಇಸ್ಕೊಬಂದ್ರ?
ಹ್ಞೂ, ಇಸ್ಕೊಂಬಂದೆ. ಇದು ವಾಟರ್ ಬಾಟ್ಲ್ ಇಸ್ಕೊಂಡು ಕೊಟ್ಟರು
ಇಲ್ಲಿ ಟವರ್ ಸಿಗಲ್ವಲ್ಲಣ್ಣ.
ಹಂಗೆ. ಓ, ಟವರೇ ಹಾಕ್ಸ್ಬಿಡಿ, ಟವರೇ ಹಾಕ್ಸ್ಬಿಡಿ.
ಸರಿಯಪ್ಪ. ಅಪ್ಪ ನಮಸ್ಕಾರ. ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ. ಬಹಳ ಉದ್ದಾರ ಆಗ್ತೀಯ ನೀನು.
ಇಲ್ಲಿ ಜಿಂಕೆ ಇದೆ, ಇಲ್ಲಲ್ಲ ಅಲ್ಲಿದೆ. ಹಾಂ, ಅಲ್ಲಿ ಜಿಂಕೆ ಇದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಏಡಿ ಇದೆ, ಬದುಕಿಲ್ಲ, ಸ್ಟ್ಯಾಚು ಮಾತ್ರ. ಜಿಂಕೆಗಳು ತುಂಬಾ ಕಮ್ಮಿ ಇದೆ. ಅಲ್ಲಿ ಲಾಸ್ಟಲ್ಲಿ ಇದೆ, ಫುಲ್ ಬಿಸಿಲು ಅಂತ ನೆರಳಲ್ಲಿದೆ. ವನವಾಸ ಟೈಮಲ್ಲಿ ಇಲ್ಲಿ ಇದ್ರಂತೆ. ಆ ಪ್ಲೇಸಲ್ಲಿ ಇದೀವಿ ಅಂದ್ರೆ ಪುಣ್ಯವಂತರು ನಾವು, ತಿಳ್ಕೊ. ನಾಮ ಚಿಲುಮೆ ಆರ್ ರಾಮನ ಚಿಲುಮೆ ಈ ಸ್ಥಳದ ಹೆಸರು. ಈ ಸ್ಥಳಕ್ಕೆ ಯಾಕೆ ನಾಮದ ಚಿಲುಮೆ ಅಂತ ಹೆಸರಿಟ್ಟಿದ್ದಾರೆ ಅಂದ್ರೆ, ರಾಮ ಇಲ್ಲಿ ವನವಾಸ ಮಾಡಿದ್ದ ಅನ್ನೋ ಒಂದು ಕತೆ ಇದೆ. ಅವನಿಗೆ ಯಾವಾಗ ನಾಮ ಇಟ್ಕೋಬೇಕು, ಇಲ್ಲಿ ನೀರೆಲ್ಲೂ ಸಿಕ್ಲಿಲ್ಲ. ಆ ಸಮಯದಲ್ಲಿ ಇಲ್ಲಿ ಬಾಣನ ತೆಗೆದು ಹೊಡೆದುವಾಗ ಬಂಡೆಗೆ ನೋಡ್ಬೋದು, ಬಂಡೆ ಕಾಣಿಸ್ತಾ ಇದೆ ಇಲ್ಲಿ. ಈ ಬಂಡೆಗೆ ಹೊಡೆದುವಾಗ ಅಲ್ಲಿಂದ ನೀರು ಉಕ್ತಂತೆ. ಅದಕ್ಕೆ ಈ ಪ್ಲೇಸ್ ನೇಮ್ ಮಿಸ್ ರಾಮನ ಚಿಲುಮೆ ಆರ್ ನಾಮದ ಚಿಲುಮೆ ಅಂತ. ನೋಡ್ಬೋದು, ಎಲ್ಲ ಟೈಮಲ್ಲೂ ಇಲ್ಲಿ ನೀರು ಬರ್ತಾನೆ ಇರುತ್ತೆ. ವಿಂಟರ್, ಸಮ್ಮರ್, ರೈನಿ ಸೀಸನ್ ಎಲ್ಲ ಟೈಮಲ್ಲೂ ಇಲ್ಲಿ ನೀರಿರುತ್ತೆ. ಸುತ್ತಮುತ್ತ ಎಲ್ಲೂ ಕೆರೆ ಇಲ್ಲ, ಇಲ್ಲಿ ಫುಲ್ಲು ಬಂಡೆ. ಬಟ್ ಆದರೂ ಇಲ್ಲಿ ನೀರು ಬರುತ್ತೆ ಅಂದರೆ ಅದೊಂದು ಪವಾಡನೇ. ಇಲ್ಲಿ ಬರೋ ನೀರು ಒಳಗಡೆ ಅದು ಯಾರು ಗಲೀಜಾಗಬಾರ್ದು ಅಥವಾ ಅಶುದ್ಧ ಆಗಬಾರ್ದು ಅಂತ ನೀಟಾಗಿ ಅಲ್ಲಿಂದ ಬಂದು ಇಲ್ಲಿ ಬರುತ್ತೆ. ಇಲ್ಲಿ ಬೇಕಾದ್ರೆ ಅದನ್ನ ಕುಡಿಬೋದು. ಇದು ಚೆಲ್ಬಿಟ್ಟು ಅದು ಹಿಡ್ಕೊಳ್ಳೋದಾ?
ಅಷ್ಟೇ.
ನೀರು ಚೆಲ್ಲಿ ನೀರು ಹಿಡ್ಕೊಳ್ಳಿ. ಅದು ಬಾಟ್ಲು ಖಾಲಿ ಇದೆಯಾ?
ದೊಡ್ಡ ಬಾಟ್ಲು ಖಾಲಿ ಇದೆ.
ಹಾಂ, good idea, don't waste water. Devarayana Durga ಬೆಟ್ಟದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ಬಂದು ಕೆಲ ಕಾಲ ವನವಾಸ ಅನುಭವಿಸಿದ್ದರು ಎಂಬ ಕಥೆ ಇದೆ. ಒಂದು ದಿನ ಬೆಳಿಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದ. ಆಗ ಹಣೆಗೆ ತಿಲಕವಿಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ, ನೀರು ಸಿಗಲಿಲ್ಲ. ಸ್ಥಳದಲ್ಲೇ ಬಾಣ ಒಡೆದು ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳ ಹೊಕ್ಕಿ ರಂಧ್ರವಾಗಿ ನೀರಿನ ಬೋಗಿ ಚಿಮ್ಮಿತು. ಆ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮವನ್ನಿಟ್ಟುಕೊಂಡ. ಈ ಪ್ರದೇಶ ನಾಮದ ಚಿಲುಮೆ ಎಂದು ಪ್ರಖ್ಯಾತವಾಯಿತು. ನಮ್ಮ ಪಕ್ಷಿ ಪ್ರೇಮಿ ಸಲೀಂ ಅಲಿ ಅವರು ಇಲ್ಲಿ ಬಂದಿದ್ರು. ಅವಾಗಿದ್ದು ಅವ್ರಿದ್ದಿದ್ದ ಜಾಗ ಇಲ್ಲಿ ನೋಡ್ಬೋದು. ಇಲ್ಲಿ 1931 ಬಂದಿದ್ರು ಅವರು. ಕಾಡಲ್ಲಿರೋ ಜಿಂಕೆನ ಇಲ್ಲಿ ತಂದು ಹಾಕಿದ್ದಾರೆ. ಬ್ರೋ, ಇದ್ರಲ್ಲೂ ಕೊಂಬಿರೋದು ಹುಡುಗ, ಕೊಂಬಿಲ್ದೇ ಇರೋದು ಹುಡುಗಿ ಆ ಥರ ಬರುತ್ತಾ?
ಹುಡುಗಿಗೂ ಕೊಂಬಿರುತ್ತೆ.
ಹುಡುಗಂಗೂ ಕೊಂಬಿರುತ್ತಾ?
ಲಕ್ಷಗಟ್ಟಲೆ ದುಡ್ಡು ಅದಕ್ಕೆ ಕೊಂಬು ಐತಲ್ಲ.
ಕೊಂಬಿಗೆ ಲಕ್ಷಗಟ್ಟಲೆ. ಇದಿಷ್ಟು ರಾಮನ ಚಿಲುಮೆ ವಿಡಿಯೋ ಆಗಿತ್ತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇದು. For more videos follow SVGOWDA VLOGS. ನಗ್ತಾ ಇರಿ, ನಗಿಸ್ತಾ ಇರಿ. ಬ್ರೋ, ಕೋತಿ ಇದೆ, ಜಿಂಕೆ ಇದೆ, ಹುಲಿ ಎಲ್ಲಿದೆ?
ಅಲ್ಲೆಲ್ಲೆಲ್ಲ ಹುಡುಕ್ತಾ ಇದ್ದೀರಲ್ಲ, ಇಲ್ಲೇ ಇದೆ ನೋಡಿ. ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರ? ಈ ಸೈಡ್ ಬಂದವರೆಲ್ಲ ಈ ಪ್ಲೇಸ್ ವಿಸಿಟ್ ಮಾಡಿ, ವರ್ತ್ ಪ್ಲೇಸ್ ಅನ್ಬೋದು. ಯಾಕಂದ್ರೆ ಶ್ರೀರಾಮ ಇಲ್ಲಿ ಇದ್ದ ಜಾಗ ಅಂದ್ರೆ ನಿಜವಾಗ್ಲೂ ಅದು ತುಂಬಾ ವ್ಯಾಲ್ಯೂಬಲ್ ಜಾಗ, ತುಂಬಾ ಶ್ರೇಷ್ಠವಾದ ಜಾಗ ಅಂತ ಹೇಳ್ಬೋದು. ಬಂದು ವಿಸಿಟ್ ಮಾಡಿ, ಒಳ್ಳೆ ಜಾಗ. ನೆಕ್ಸ್ಟ್ ಎಲ್ಲಿಗೆ bro? Next we are towards going to Mandaragiri. ಮಂದಾರಗಿರಿಲಿ ಒಂದು ಒಳ್ಳೆ ಪಿಕಾಕ್ ಸ್ಟ್ರಕ್ಚರ್ ಇದೆ. ಅಂದ್ರೆ ಪಿಕಾಕ್ ಕಲರ್ ಅಲ್ಲಿ ಒಂದು ಡೂಮ್ ಇದೆ. ಪ್ಲಸ್ ಒಂದು ಗೊಮ್ಮಟೇಶ್ವರ ಸ್ಟ್ಯಾಚು ಇದೆ. ಜೈನ್ ದೇವಸ್ಥಾನ ಇದೆ. ಜೈನ್ ಅವ್ರಿಗೆ ತುಂಬಾ ಒಳ್ಳೆ ಪವಿತ್ರವಾದ ಸ್ಥಳ ಅನ್ಬೋದು ಅದು. ಎಲ್ಲಾ ಪ್ಲೇಸಸ್ ನಿಮ್ಗೆ ಹತ್ತತ್ರನೇ ಇದೆ, ಒಂದು 15-20 ಕಿಲೋಮೀಟರ್ಸ್ ಅಲ್ಲಿ. ಅಲ್ಲಿ ರಾಮನ ಚಿಲುಮೆಯಿಂದ ಮಧುಗಿರಿ ಇಲ್ಲೂ ನಿಮ್ಗೆ ಅಪ್ರಾಕ್ಸಿಮೇಟ್ 15 ಇಂದ 16 ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ಎಷ್ಟೊಂದ್ ಜನ ಜಾತ್ರೆನ ಇವತ್ತಿಲ್ಲಿ. ಓಹೋ, ಮಂದಾರಗಿರಿ ಹಿಲ್ಸ್ ಅಲ್ಲಿ ಇದೀವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟದ ಮೇಲೆ ದೇವಸ್ಥಾನ, ಅದೊಂದು ವ್ಯೂ ಪಾಯಿಂಟ್ ಇದೆ, ಮತ್ತೆ ಒಂದು ದೇವಸ್ಥಾನ ಇದೆ. ಅದ್ ಬಿಟ್ರೆ ಯಾಕೆ ಬ್ರೋ?
ನಾನು ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ.
ನನ್ನ ಚಾನಲ್ ಇನ್ನೂ ಬೆಳೆದಿಲ್ಲ ಬ್ರೋ. SVGOWDA VLOGS ಅಂತ ನೋಡು.
ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ.
ಏ, ನಾನು ಇನ್ನೂ ಅಷ್ಟೊಂದು ಬೆಳೆದಿಲ್ಲ ಓಲಾ. ಯಾರು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ, ವ್ಲಾಗರಲ್ಲಿ ನೋಡ್ತಾ ಇರ್ತೀನಿ. ನನ್ನ ಮಕ್ಕಳು ಯೂಟ್ಯೂಬರ್ಸ್ ಹಾಕ್ಬಿಡ್ತಾರೆ ಈ ಥರ ಚಿಕ್ಕ ಹುಡುಗರು ತೆಗ್ದು. ಅವ್ರು ಬಂದು ನಮಗೆ ಕ್ವಾಟ್ಲೆ ಕೊಡ್ತಾವ್ರೆ, ನೋಡ್ತಾ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀನಿ, ಫೇಸ್ಬುಕ್ಕಲ್ಲಿ ನೋಡ್ತೀನಿ ಅಂತ. ಅದಕ್ಕೆ ಇನ್ನೂ ಅಷ್ಟು ಬೆಳೆದಿಲ್ಲಪ್ಪ, ಹೋಗು, ಬೆಳೆದ ಮೇಲೆ ನಾನೇ ಹೇಳ್ತೀನಿ ಅಂದೆ. ಇಲ್ಲೇನೋ ಫಂಕ್ಷನ್ ನಡೀತಾ ಇದೆ. ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆ ನಿಮಗೆ, ಅಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಅಲ್ಲೊಂದು ದೇವಸ್ಥಾನ ಇದೆ, ಮತ್ತೆ ಒಂದು ಆರ್ಟಿಫಿಷಿಯಲ್ ಟ್ರೀ ಥರ ಕಾಣ್ತಾ ಇದೆ ನೋಡಿ, ಅದಿದೆ. ಅದು ಹತ್ಕೊಂಡು ಹೋಗೋಷ್ಟು ಈಗ ಶಕ್ತಿ ಇಲ್ಲ, because ಬೆಳಿಗ್ಗೆ ನಾಷ್ಟ ಮಾಡಿಲ್ಲ, 3:15 ಆಯಿತು, ಇನ್ನೂ ಊಟ ಮಾಡಿಲ್ಲ.
ಅನ್ನ ನೋಡಿ ಎಷ್ಟು ದಿನ ಆಯ್ತು, ಎರಡು ಇಡ್ಲಿ ಕುಡಿಸ್ಬಿಡ್ತದೆ. ನಿಮ್ಮ ಹೆಸರು ಹೇಳ್ಕೊಂಡ್ ಬದುಕ್ತೀನಿ ಬಡವ.
ಬೆಳಿಗ್ಗೆಯಿಂದ ಫೋರ್ಟ್ಗಳೇ ನೋಡ್ತಾ ಇದೀವಿ, ಅದತ್ತೆ ಸುಸ್ತಾಗಿದೆ. ಇಲ್ಲೊಂದು ಬುದ್ಧ ಸ್ಟ್ಯಾಚು ಇದೆ, ಪ್ಲಸ್ ಇಲ್ಲಿ ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರಲ್ಲ ನವಿಲ್ದು ಡೂಮ್ ಸ್ಟ್ರಕ್ಚರ್ ಅದೊಂದಿದೆ. ಇಲ್ಲಿ ತುಂಬಾ ಮಾತಾಡೋಕ್ಕಲ್ಲ, ಯಾಕಂದ್ರೆ ಇಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ ಒಂದು, ನಿಮ್ಗೆ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಹಾಯ್ ಹಾಯ್ ಮಾಡು. SVGOWDA VLOGS ನೋಡು, ಬರ್ತೀಯಾ? ಸರಿ, ನಾ ಸಬ್ಸ್ಕ್ರೈಬ್ ಮಾಡ್ಕೋ. ಇಲ್ಲೊಂದು ಸ್ಪೆಷಲ್ಲು ಸ್ಟ್ರಕ್ಚರ್ ಥರ ಹುಲಿ ಹಸು ಹಾಲು ಕುಡಿತಿದೆ, ಇಲ್ಲಿ ಹಸು ಹುಲಿ ಹಾಲು ಕುಡಿತಾ ಇದೆ. ಇದೇನು ಅಂತ ಗೊತ್ತಿಲ್ಲ. ಹಿಂದೆಗಡೆ ಬುದ್ಧ ಸ್ಟ್ರಕ್ಚರ್ ಇದೆ. ಯಾರಾದ್ರೂ ಇದ್ರ ಡೆಫಿನೇಷನ್ ಅಥವಾ ಅರ್ಥ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಯ್, ಗಾಬರಿ ಆಗೋದು. ಜೈನ್ ಅವ್ರದ್ದು ಇದೊಂದು ಸ್ಟ್ರಕ್ಚರ್ ಇಲ್ಲಿ ತುಂಬಾ ಚೆನ್ನಾಗಿದೆ. ಯಾರು ಬ್ರೋ ಇದು? ಶೂಟಿಂಗಾ bro?
Hey, I've seen this one. I've seen this one. This is a classic.
ನಮಸ್ಕಾರ ಸರ್. ನೀನು? ಸರ್, ನನ್ನ ಹೆಸರು ಪರಶುರಾಮ ಅಂತ. ಪರ್ಸ ಅಂದ್ರೆ ಪರಶುರಾಮ್ ಅಂತ ಸರ್.
ಯಾವ ಫಿಲಮ್ ಬ್ರೋ? ಹೇ, ಹೀರೋ ಥರನೇ ಇದ್ದೀರಾ ಬ್ರೋ.
ನವಿಲುಗಳು ಮೇಲ್ಗಡೆ. ಹಾಂ, ಆಫ್ ಮಾಡ್ತೀನಮ್ಮ. ಟು ಮಂದಾರಗಿರಿ ವ್ಲಾಗ್ ಆಗಿತ್ತು. ತುಂಬ ಮೆಟ್ಲಿದೆ ಬ್ರೋ, ಹತ್ತಕ್ಕಾಗಲ್ಲ, ಹೈಟ್ ಇದೆ. No energy, no food from morning. ಹೋದ್ರು. ಹಾಂ, ಓಕೆ, ನಮ್ಮ ಇಂಗ್ಲೀಷ್ ಕೇಳಿ ಗಾಬರಿ ಆಗ್ಬಿಡ್ತಾರೆ.
ಹೋಗಿದ್ದಾರೆ ಕ್ಯಾಕರ್ಸಿ ಹೊರಗಡೆ ಹೋದ್ರೆ ನಮಗೆ ಅವಮಾನ ತಡೆಯೋಕ್ಕಾಗ್ತಿಲ್ಲ ನಮ್ಗೆ. ಇತ್ತೀಚೆಗಂತೂ ನಮಗೆ ಆಗ್ತಾ ಇಲ್ಲ.
ಬೆಟ್ಟ ಒಂದು ದೇವಸ್ಥಾನ ಇದೆ, ನೆಕ್ಸ್ಟ್ ಟೈಮ್ ಬಂದುವಾಗ ವಿಸಿಟ್ ಮಾಡೋಣ, ಇಲ್ಲೇ ಇರೋದು. ಸೊ ಸದ್ಯಕ್ಕೀಗ ಈ ಪಿಕಾಕ್ ಸ್ಟ್ಯಾಚು ಹಾಗೂ ನಿಮಗೆ ಗೊಮ್ಮಟೇಶ್ವರ ತೋರಿಸಿದ್ದೀನಿ. ಯಾರಾದರೂ ಬೇಕೇ ಬೇಕು ಅನ್ನೋರು ಕಮೆಂಟ್ ಮಾಡಿ, ನಿಮಗೋಸ್ಕರ ನೆಕ್ಸ್ಟ್ ಟೈಮ್ ಬಂದು ಇದನ್ನು ತೋರಿಸ್ತೀನಿ. ಈಗ ಆಗಲ್ಲ, ಓಕೆನಾ? ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ಬೆಂಗಳೂರು ನಿಮಗೆ 65 to 70 kilometers ಇದೆ ಅಷ್ಟೇ. ಹೋಗ್ತಾ ಹೋಗೋರು ಊಟ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿ. ಇದು ಒಂದು ಸಂಡೇ ಯಾವ ಥರ ಫ್ರೆಂಡ್ಸ್ ಆಗಿದ್ದವರು ಒಂದು ಇಲ್ಲಲ್ಲೇ ಸುತ್ತಮುತ್ತ ಇರೋ ಪ್ಲೇಸಸ್ನ ಕವರ್ ಮಾಡ್ಬೋದು ಅಂತ ಒಂದು ಚಿಕ್ಕ ವಿಡಿಯೋ ಆಗಿತ್ತು. ಖಾನಾ ಚಾಯೆ ಊಟ ಬೇಕು. ಪಂಜಾಬಿ ಡಾಬಾ ಹತ್ರ ಬಂದಿದ್ದೀವಿ, ಖಲ್ಸಾ ಪಂಜಾಬಿ ಫ್ಯಾಮಿಲಿ ಡಾಬಾ ಅಂತ. ನೋಡೋಣ, ಟ್ರೈ ಮಾಡೋಣ. ಯಾವತ್ತು ಪಂಜಾಬಿ ಡಾಬಾಲ್ಲಿ ಟ್ರೈ ಮಾಡಿಲ್ಲ, ನೋಡೋಣ ಬನ್ನಿ ಟೇಸ್ಟ್ ಹೆಂಗಿರುತ್ತೆ. ಯಾವಾಗಲೂ ಈ ಸೈಡ್ ಹೈವೇಲಿ ಆ ದೊಡ್ಡ ದೊಡ್ಡ ಹೋಟ್ಲಲ್ಲಿ ತಿಂತಾನೆ ಇರ್ತೀರಾ ತಿನ್ನೋರು. ಇದೊಂದು ಹೋಟ್ಲಲ್ಲಿ ಇವತ್ತು ಟೇಸ್ಟ್ ಮಾಡೋಣ. ಪಂಜಾಬಿ ಡಾಬಾ, ಆರಾಮಾಗಿ ಮರದ ಕೆಳಗೆ ಕುತ್ಕೊಂಡು ತಿನ್ನುವಂತ ಆಗೋಣ. ಬಿಸಿಲಿದೆಯಲ್ಲ ಬ್ರೋ? ಹ್ಞೂ, ಫ್ಲ್ಯಾಟು ಓಡಿಸ್ತಾ ನಾನು
ಈ ಓಪನ್ ಏರಲ್ಲಿ ಸಿಗೋ ಮಜಾ ನಿನ್ಗೇನೋ ಗೊತ್ತು.
ಬ್ರೋ, ಫ್ಲ್ಯಾಟು ಉದಾರೆ ದಾಲೆಗೋವೆ. ಬಿಸಿಲಿದೆ ಇಲ್ಲಿ, ಸೊ ಅದಕ್ಕೆ ನೋಡ್ತಾ ಇದ್ದೇವೆ. ಎಲ್ಲ ಅಲ್ಲಿ ಹಾಕ್ಸ್ಬಿಡೋಣ ಸೆಂಟ್ರಲ್ಲಿ ಹಾಕೊಡ್ತಾರೆ ಇರೋ. ನೀನು ಟೆನ್ಷನ್ ಮಾಡ್ಕೋಬೇಡ, ನೀನು ನಂಗೆ ಟೆನ್ಷನ್ ಆದ್ರೆ ನಂಗೆ ಟೆನ್ಷನ್ ಆಗ್ಬಿಡುತ್ತೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಷ್ಟೇ. ನಮ್ಮ ಜೊತೆ ಇದ್ದಾರೆ ನವೀನ್ ಹಾಗೂ ಬ್ರೋ ಪವನ್ ಹಾಗೂ ಸುಪ್ರಜಿತ್ ಹಾಗೂ ಶಶಾಂಕ್.
ಎಸ್.
It's menu ಏನೇನೋ ಹೇಳಿದೀವಿ, ಬಂದ್ಮೇಲೆ ತೋರಿಸ್ತೀವಿ. ನಮ್ಮ ಸುಪ್ರಜಿತ್ ಆರ್ಡರ್ ಮಾಡಿರೋ ಕಬಾಬ್ ಬಂದಿದೆ, ಒಂದೊಂದೇ ಕೊಡ್ತಾ ಇರ್ತಾರೆ.
ಅಮ್ಮ ನೋಡ್ಬೇಕು.
ಓ, ಇವರು ಲಿಂಗಾಯತ್ಸ್ ಅಲ್ವಾ? ಶೆಟ್ಟಿ ಶೆಟ್ಟಿ ಆಗಿ ಕಬಾಬ್ ತಿಂತೀರಾ, ನಾಚಿಕೆ ಆಗಲ್ಲ? Full veg,
ಗಿರಿ.
Done and dusted. ಹೊಟ್ಟೆ ತುಂಬ್ತಾ? ಊಟ ಆಯ್ತು. ಏನೇನು ಆರ್ಡರ್ ಮಾಡಿದ್ವಿ ಅಂತ ನಿಮಗೆ ತೋರ್ಸಕ್ಕಾಗಿಲ್ಲ, because ಎಲ್ಲ ಹಸಿದು ಹುಲಿಗಳಂತೆ ಕಾಯ್ಕೊಂಡಿದ್ರು, ಎಲ್ಲ ಬಡ್ದು ಬಾಯಿಗೆ ಹಾಕ್ಬಿಟ್ರು.
ಫೋಟೋ ತೆಗಿಯಕ್ಕೂ ಟೈಮ್ ಇದ್ದಿಲ್ಲ ಮಾತ್ರ.
ಇಲ್ಲೇ ಕುತ್ಕೊಂಡು ಊಟ ಮಾಡ್ದೆ ಎಲ್ಲ ಬಾಯ್ಸ್ 6 ಜನ, ಹೊಟ್ಟೆ ತುಂಬ್ದು. ಆಮೇಲೆ ಹೊರಟಿದ್ದೀವಿ.
ಲಸ್ಸಿ ಚೆನ್ನಾಗಿತ್ತು.
ಲಸ್ಸಿ ಚೆನ್ನಾಗಿತ್ತು, 2 ಲೋಟ ಪೀಸ ಕುಡ್ದೆ ಹೊಟ್ಟೆ ತುಂಬ ಬಿಡೈತೆ. ಒನ್ ಡೇ ವೀಕೆಂಡಲ್ಲಿ ಯಾರಾದರೂ ಟ್ರೈ ಮಾಡ್ತೀನಿ, ಸುತ್ತ ಪ್ಲ್ಯಾನ್ ಮಾಡಬೇಕು ಸುತ್ತಮುತ್ತ ಬೆಂಗಳೂರಲ್ಲಿರೋದು ಅಂದರೆ ಇದಿಷ್ಟು ನೀವು ಬಕೆಟ್ ಲಿಸ್ಟ್ಗೆ ಹಾಕೋಬೋದು. ಓ ಲೇ, ಯಾರು ಇವರೆಲ್ಲ? ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೀವು ಆ ಎಲ್ಲ ವಿಡಿಯೋಸ್ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಂದು ಸೂಪರ್ ಬೈಕ್ ಹೋಗ್ತಾ ಇದೆ, ಮೋಸ್ಟ್ಲಿ ZX-10R ಇರಬೇಕು. ಟೈರ್ ಸೈಜ್ ಗುರೋದು ಒಳ್ಳೆ ಲಾರಿ ಟೈರ್ ಸೈಜ್ ಇದ್ದಂಗೆ ಐತೆ. ಅಯ್ಯೋ ಅಯ್ಯೋ ಬುಜ್ಜ. ಓಹೋ, ಇನ್ನೊಂದು ZX-10R ನಂಬರ್ನವ್ರುಗಳು 0009. ಹೆಂಗೈತ್ ನೋಡಿ bro line up. One way return ಹೋಯ್ತವ್ರೆ boss. Thanks for watching SVGOWDA vlog. Sunset ಆಯಿತು, ನಮ್ಮ ವ್ಲಾಗು ಮುಗೀತು.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. Thanks for watching SVGOWDA vlogs. Tata, bye bye.
ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.